ಆ, ನಮ್ಮ ಸೋಷಿಯಲ್ ಮೀಡಿಯಾ ಸ್ನೇಹಿತರಿಗೆ ಮತ್ತೆ ನಮ್ಮ ನಮ್ಮ ಫ್ಯಾಮಿಲಿಗೆ ಈ ವಿಡಿಯೋ ನೀವು ಇಷ್ಟ ಈ ಆಲೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ ಯಾವ ತರ ವೈರಲ್ ಆಗ್ತೈತೆ ನನ್ನ ವಿಡಿಯೋ ಅಂತ. ಅದು ನಾನೇನೆ. ಆ, ರಾತ್ರಿ ಪಾರ್ಟಿನಲ್ಲಿ ನಮ್ಮ ಗ್ರೂಪ್ ಅಲ್ಲಿ ಒಬ್ಬ ವ್ಯಕ್ತಿ ಒಂದು ತಪ್ಪು ಮಾಡ್ತಾನೆ. ಆ ತಪ್ಪಿಂದ ಅವರು ನಾವು ನಮ್ ಜೊತೆಲಿದ್ದು ಅಂತ ಅನ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ನಮ್ಮ ಸ್ನೇಹಿತರಿಗೆಲ್ಲ ಅಟ್ಟಾಡ್ಸ್ಕೊಂಡೆ ಆ ಹೊಡಿಯುವಂತದ್ದು ಅದು. ಆ, ಅಂದ್ರೆ ಹೊಡಿಯುವಂತದ್ದು ಪೊಲೀಸ್ನವರು ಬಂದೇ ಪಾಪ ನಮ್ಮನ್ನ ಸೇವ್ ಮಾಡಿದ್ರು, ಆ, ರಕ್ಷಣೆ ಕೊಟ್ಟು ನಮ್ಮನ್ನ ಊರಿಗೆ ಕಳ್ಸ್ಕೊಟ್ಟಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು. ಏನ್ ತೊಂದ್ರೆ ಇಲ್ಲ, ಆರಾಮಾಗಿವ್ನಿ, ಚೆನ್ನಾಗಿವ್ನಿ. ಆ, ಯಾರ್ಯಾರು ಯಾವ್ಯಾವ ತರ ಬರವಣಿಗೆ ಬರ್ಕಂದಿ ವಿಡಿಯೋಗಳ ಪೋಸ್ಟ್ ಮಾಡ್ತಾರೋ ಅದನ್ನ ಗೊತ್ತಿಲ್ಲ. ಸೇಫ್ ಆಗಿವೆ, ಚೆನ್ನಾಗಿವೆ. Thank you.